ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮೊಗವೀರ ಅಂದರೆ ಗಂಗಾಮತ ಸಮುದಾಯದ ನಿಶಾಲಿ ಕುಂದರ್ ಅಂತಾರಾಷ್ಟ್ರೀಯ ಖ್ಯಾತಿಯ Pride of India Miss India ಎರಡು ಸಾವಿರದ ಇಪ್ಪತ್ತೈದರ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನದ ಕಿರೀಟವನ್ನು ಮುಡಿಗೇರಿಸಿಕೊಂಡು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಸಮಸ್ತ ಗಂಗಾ ಮತಸ್ಥರ ಪರವಾಗಿ ಅಭಿನಂದನೆಗಳು. ಉಡುಪಿ ಜಿಲ್ಲೆಯ ಮಂದಾರ್ತಿಯ ಕಟ್ಟಿನ ಬುಡ ಉಮೇಶ್ ಕುಂದರ್ ಹಾಗೂ ಕುಂದಾಪುರ ಬರೆಕಟ್ಟು ಶ್ರೀಮತಿ ಜಾನಕಿಯವರ ಸುಪುತ್ರಿಯಾದ ನಿಶಾಲಿ ಕುಂದರ್ ಅವರು ಎಂಎ ಜರ್ನಲಿಸಂ ವಿದ್ಯಾರ್ಥಿನಿ, ಪ್ರತಿಷ್ಠಿತ ಸೈಂಟ್ ಅಲೋಷಿಯಸ್ ಕಾಲೇಜು ಮಂಗಳೂರಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿದ್ದಾರೆ. ಭಾರತದ ನಾನಾ ಪ್ರದೇಶಗಳಿಂದ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಆಯ್ಕೆಯಾಗಿ ಬಂದಿದ್ದ ನಲವತ್ನಾಲ್ಕು ಸ್ಪರ್ಧಿಗಳನ್ನು ಎದುರಿಸಿ ಈ ಪ್ರತಿಷ್ಠಿತ ಪ್ರಶಸ್ತಿ ಗಳಿಸುವುದು ಸಮಸ್ತ ಕರ್ನಾಟಕಕ್ಕೆ ಹೆಮ್ಮೆ ಹಾಗೂ ಸಂಭ್ರಮ ತಂದಿದೆ. ಟ್ಯಾಲೆಂಟ್ ಸುತ್ತಿನಲ್ಲಿ ನೀಡಿದಂತಹ ಈ ನೆಲದ ಹೆಮ್ಮೆಯ ಯಕ್ಷಗಾನ ಪ್ರದರ್ಶನ ಸರ್ವರ ಮೆಚ್ಚುಗೆ ಗಳಿಸಿದೆ. ಈ ಸುಸಂದರ್ಭದಲ್ಲಿ ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇನ್ನೂ ದೊಡ್ಡ ಮಟ್ಟದ ಸಾಧನೆ ಮಾಡಲಿ ಎಂದು ಶುಭ ಹಾರೈಸಿದರು. News report Purushottam.